ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಆತ್ಮೀಯ ಶಿಕ್ಷಕರೇ, ಈಗಾಗಲೇ ತಾವು ತಮ್ಮ ಒಂದು ಶಾಲೆಯ ವಿದ್ಯಾರ್ಥಿಗಳ ರಿಸಲ್ಟನ್ನು S A T S ವೆಬ್ಸೈಟ್ನಲ್ಲಿ ಒಂದರಿಂದ ಐದನೇ ತರಗತಿ ಆಗಿರ್ಬೋದು ಅಥವಾ ಒಂದರಿಂದ ಏಳನೇ ತರಗತಿ ಎಲ್ಲ ಮಕ್ಕಳ ಒಂದು ರಿಸಲ್ಟನ್ನು ಎಂಟ್ರಿ ಮಾಡಿರ್ತೀರ. ಈ ಎಫ್ ಎ ಒನ್ದಿಂದ ಎಫ್ ಎ ಎಸ್ ಎ ಟೂವರೆಗಿನ ಎಲ್ಲ ರಿಸಲ್ಟ್ಗಳನ್ನು ಎಂಟ್ರಿ ಆಗಿದೆ ಅಥವಾ ಇಲ್ಲ ಅನ್ನೋದನ್ನು ಯಾವ ರೀತಿ ಕನ್ಫರ್ಮ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಇಲ್ಲಿ Student Management class one to ten ಅಂತ ಕ್ಲಿಕ್ ಮಾಡ್ತೀವಿ. ಇದಾದ ನಂತರ ಸಿ ಸಿ ಇ ರಿಸಲ್ಟ್ಸ್ ಅಂತ ಇದೆ, ಸಿ ಸಿ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಅದಾದ ನಂತರ ಇಲ್ಲಿ ಕೆಳಗಡೆ ತಾವು ಗಮನಿಸ್ಬೋದು, ರಿಸಲ್ಟ್ ಮಾನಿಟರಿಂಗ್ ರಿಪೋರ್ಟ್ ಅಂತ ನಾಲ್ಕನೇ ಆಪ್ಷನ್ ಇದೆ ನೋಡಿ, ನಾಲ್ಕನೇ ಆಪ್ಷನ್ ಇದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ಇಲ್ಲಿ ಈ ರೀತಿ ಪೇಜ್ ಡಿಸ್ಪ್ಲೇ ಆಗುತ್ತೆ. Student Result Entry Monitoring Report ಅಂತ ಇದೆ. ಇಲ್ಲಿ academic year two thousand twenty four twenty five ಅಂತ ಇದೆ. ಇಲ್ಲಿ ಸ್ಟ್ಯಾಂಡರ್ಡ್ ಅಂತ ಇದೆ, ತಾವು ಗಮನಿಸ್ಬೋದು. ಇಲ್ಲಿ ಆಲ್ ಅಂತ ಇದೆ. ಇಲ್ಲಿ ತಾವು ಏನು ಮಾಡ್ಬೇಕಂತಂದರೆ ಇಲ್ಲಿ ಆಲ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದರಿಂದ ನಿಮ್ಮ ಒಂದು ಶಾಲೆ ಇರ್ತಕ್ಕಂಥ ಎಲ್ಲ ತರಗತಿಗಳು ಡಿಸ್ಪ್ಲೇ ಆಗುತ್ತವೆ. ಇಲ್ಲಿ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಅಂತಕ್ಕಂಥ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ತಾವು ಗಮನಿಸ್ಬೋದು, ಸರ್ಚ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಒಂದು ತರಗತಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಹೆಸರು ಡಿಸ್ಪ್ಲೇ ಆಗುತ್ತೆ. ತಮ್ಮ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಸೀರಿಯಲ್ ಅಷ್ಟು ಮಕ್ಕಳು ಇದಾವೆಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೋದು. ಅದರ ಜೊತೆಗೆ F A one, F A two, S A one, F A three, F A four ಮತ್ತು ಎಸ್ ಎ ಟು ಈ ಎಲ್ಲ ರಿಸಲ್ಟ್ಗಳನ್ನು ಎಂಟ್ರಿ ಮಾಡಿದ್ದು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಹೀಗೆ ತಾವು ಈ ಎಲ್ಲ ರಿಸಲ್ಟ್ಗಳನ್ನು ಎಂಟ್ರಿ ಮಾಡಿದ್ದನ್ನು ಕನ್ಫರ್ಮ್ ಮಾಡ್ಕೊಳ್ಬೋದು. ಇದೇ ರೀತಿ ತಾವು ಪ್ರತಿಯೊಂದು ತರಗತಿಯನ್ನು ಸರ್ಚ್ ಮಾಡಿ ಈ ರೀತಿ ಕನ್ಫರ್ಮ್ ಮಾಡ್ಕೊಳ್ಬೋದು. ಈ ವಿಡಿಯೋ ತಮಗೆಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.